ನಮಸ್ಕಾರ ಎಲ್ಲರಿಗೂ. ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ದೂರ ಅಂತ ಅಂದ್ಕೊಂಡಿದ್ದೀರಾ? ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತೇಳಿ ಒಂದು ವರ್ಷದಿಂದ ನಾವು ರೆಡಿ ಆಗ್ತಾ ಇದ್ದೇವೆ. ಬಟ್ ಯಾವುದೋ ಕಾರಣದಿಂದ ಹೋಗಲಿಕ್ಕೆ ಆಗ್ತಾ ಇರಲಿಲ್ಲ. ಅದೇ ಈ ಸರಿ ಹೋಗಲೇಬೇಕು ಅಂತ ಅಂದ್ಕೊಂಡಿದ್ದೇವೆ. ಇಲ್ಲಿಂದ ಮನೆಯಿಂದ ನಾವು ಮಾಡವಿಗೆ ಅಪ್ಪನ ಜೀಪಲ್ಲಿ ಹೋದೆವು. ಜೀಪಲ್ಲಿ ಹೋಗ್ತಾ ಇರುವಾಗ ವೀಡಿಯೋ ಎಲ್ಲ ಮಾಡಿಕೊಂಡು ಹೋಗ್ತಾ ಇರೋದು. ಮಾಡವಿಂದ bus, Bellare bus, Bellare to Puttur ಬಸ್ಸಲ್ಲಿ ಪುತ್ತೂರಿಗೆ ತಲುಪುವಷ್ಟರಲ್ಲಿ ಜೋರಾಗಿ ಮಳೆ ಆರಂಭವಾಯಿತು. ಅಲ್ಲಿಂದ ನಾವು ಮಂಗಳೂರು ಬಸ್ ಹತ್ತಿಕೊಂಡು ಪಿ ವಿ ಎಸ್ ಸರ್ಕಲ್ ಹತ್ರ ಇಳಿಯಬೇಕಿತ್ತು. ಅಲ್ಲಿ ನಮ್ಮ ಬಸ್ಸು ಬರುವ ತನಕ ನಾವು ವೆಯ್ಟ್ ಮಾಡಬೇಕಾಯಿತು. ನಾವು ಅವರ ಆಫೀಸಲ್ಲಿ ಕುಳಿತುಕೊಂಡೆವು. ಹೇಳಿದ ಟೈಮಿಗೆ ಬಸ್ ಬರದಿದ್ದರೂ ಸ್ವಲ್ಪ ಹೊತ್ತಿಗೆ ಬಂತು bus. V R L A C sleeper bus. ಎಲ್ಲರೂ ಖುಷಿಯಲ್ಲಿ, ಮಕ್ಕಳಿಗಂತೂ ತುಂಬ ಖುಷಿಯಾಯಿತು. ಅವರು ಸ್ಲೀಪರ್ ಬಸ್ಸನ್ನು ನೋಡಿಯೇ ಇಲ್ಲ, ಫಸ್ಟ್ ಟೈಮ್ ಹೋಗೋದು ಕಾರಣ ಅವರಿಗೆ ತುಂಬ ಖುಷಿಯಾಯಿತು. ಅದರಲ್ಲೇ ಕುಳಿತುಕೊಂಡು ಜಾಲಿ ಮಾಡಿದರು, ಫುಲ್ಲು ಜಾಲಿ ಅವರಿಗೆ ಮಕ್ಕಳಿಗೆಲ್ಲ. ಮತ್ತು ಸ್ವಲ್ಪ ಹೊತ್ತಾಗುವಾಗ ಅದು ಬೇಕು ಇದು ಬೇಕು ಎಲ್ಲ ಕೇಳ್ತಾ ಇದ್ದರು. ಅವರಿಗೆ ಅಕ್ಕ ಮತ್ತು ಆ್ಯಪಲ್ ಚಕ್ಕುಲಿ ಎಂತ ಬೇಕೋ ಅದೆಲ್ಲ ಕೊಟ್ಟು ಕೊಟ್ಟಳು. ಖುಷಿಯಲ್ಲೇ ತಿಂತಾ ಇದ್ದರು ಮಕ್ಕಳೆಲ್ಲ, ಜಾಲಿ ಮಾಡಿದರು ಮಾತ್ರ. ವಿಂಡೋ ಅದರಲ್ಲೆಲ್ಲ ಇಣುಕಿ ಇಣುಕಿ ನೋಡ್ತಾ ಇದ್ದರು, ಹೊರಗಡೆ ಏನು ಕಾಣ್ತದೆ ಎಲ್ಲ ನೋಡ್ತಾ ಇದ್ದರು ಮಕ್ಕಳು. ಆದರೆ ತುಂಬ ಖುಷಿ. ಪ ಲಾಸ್ಟಿಗೆ ಯಾರು ಇರಲಿಲ್ಲ ಬ್ಯಾಕ್ ಸೈಡಲ್ಲಿ, ಇವರು ಎಲ್ಲ ರೂಮ್ ರೂಮಿಗೆ ಹೋಗಿ ಮಲಗ್ತಾಯಿದ್ರು. ಆದರೆ ತುಂಬ ಜಾಲಿ ಆಗ್ತಿತ್ತು ಅವರಿಗೆ, ಆಚೆ ಈಚೆ ಹೋಗ್ತಾಯಿದ್ರು ಗಾಡಿಯಲ್ಲಿ. ಅಂದರೆ ಖಾಲಿ ಇತ್ತು ಬ್ಯಾಕ್ ಸೈಡ್. ನನಗೂ ತುಂಬ ಹಸಿವು ಆಗ್ತಾ ಇತ್ತು. ಮತ್ತು ಮಕ್ಕಳ ಖುಷಿಯನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ಅಂದರೆ ಅವರು ಫಸ್ಟ್ ಟೈಮ್ ಸ್ಲೀಪರ್ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲ ಒಂದೊಂದು ರೂಮಲ್ಲಿ ಕೂತ್ಕೊಂಡು ಬೇರೆ ಬೇರೆ ಜೋಳ ಅದು ಇದು ಎಲ್ಲ ತಿಂತಾ ಇದ್ದಾರೆ, ಬಿಸ್ಕೆಟ್. ಒಬ್ಬ ಇಲ್ಲಿಂದ ಇಣುಕ್ತಾ ಇದ್ದಾನೆ. ಅವರಿಗೆ ಅದೇ ಒಂದು ಗೇಮ್ ಆಗಿದೆ, ಆ ಕಡೆಯಿಂದ ಈ ಕಡೆ ಹೋಗೋದು, ಈ ಕಡೆಯಿಂದ ಆ ಕಡೆ ಹೋಗೋದು. ಅಂತೂ ಇಂತೂ ಬೆಳಿಗ್ಗೆ ಆಯಿತು. ಹೊರಗಡೆ ನೋಡಲು ವಾತಾವರಣ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಹೋಗ್ತಾ ನಾವು ಎಲ್ಲ ಹೊರಗಡೆ ನೋಡ್ತಾ ಬಂದೆವು. ಈಗ ರೀಚ್ ಆಗ್ತದೆ, ಈಗ ರೀಚ್ ಆಗ್ತದೆ, ವೇಟ್ ಮಾಡ್ತಾ ಇದ್ದೇವೆ. ಆದರೆ ರೀಚ್ ಆಗೋದು ಕಾಣ್ತಾ ಇಲ್ಲ.
ಸಿಕ್ಸ್ ಓ ಕ್ಲಾಕಿಗೆ ಇದು ರೀಚ್ ಆಗುವ ಬಸ್ಸು ಇನ್ನೂ ರೀಚ್ ಆಗಲಿಲ್ಲ. ಇದು ಕನ್ಫರ್ಮ್ ಆಗಿ ಒಂದು ನೈನ್ ತರ್ಟಿಗೆ ರೀಚ್ ಆಗ್ತದೆ ಅಂತ ನಾವು ಮ್ಯಾಪ್ ಹಾಕಿ ನೋಡಿದೆವು. ಆವಾಗ ಹೊರಗಡೆ ವಾತಾವರಣ ನೋಡಲು ನೋಡಲು ಭಾರಿ ಚೆಂದ ಕಾಣ್ತಾ ಇತ್ತು. ಆ ಕಲ್ಲು ಬಂಡೆಗಳು, ಎತ್ತಿನ ಗಾಡಿ. ನಾವು ಎತ್ತಿನ ಗಾಡಿ ಇವಾಗ ನೋಡಲಿಕ್ಕೆ ಸಿಗ್ತಾನೇ ಇಲ್ಲ, ಸೈಕಲೇ ನೋಡಲಿಕ್ಕೆ ಸಿಗ್ತಾ ಇಲ್ಲ ಅಂತ ಹೇಳುವಾಗ ಈಗ ಎತ್ತಿನ ಗಾಡಿ ಎಲ್ಲಿಂದ ನಾವು ನೋಡ್ತೇವೆ. ಮೊದಲಿನ ಕಾಲದಲ್ಲಿ ಸೈಕಲೆಲ್ಲ ಮಕ್ಕಳೆಲ್ಲ ತಗೊಂಡು ಹೋಗ್ತಾಯಿದ್ರು. ಈಗಿನ ಮಕ್ಕಳು ಸೆವೆಂತ್ ಏಯ್ತ್ ಮಕ್ಕಳು ಸೈಕಲ್ ಅಂತೂ ತುಳ್ಕೊಂಡು ಹೋಗುವುದನ್ನು ನಾನು ನೋಡಿಯೇ ಇಲ್ಲ. ಈಗ ಜಾಸ್ತಿಯಾಗಿ ಅಪ್ಪ ಅಮ್ಮಂದು ಸ್ಕೂಟಿ ಇದ್ದರೆ ಅದನ್ನು ಇಟ್ಕೊಂಡು ಅಂಗಡಿ ಹತ್ರ ಹೋಗ್ತಾರೆ.
ನಾವು ರೂಮ್ ಬುಕ್ ಮಾಡಲಿಲ್ಲ ಆನ್ಲೈನಲ್ಲಿ, ಇನ್ನು ಹೋಗಿ ರೂಮ್ ಸಿಗಬೇಕಷ್ಟೇ. ಅದ್ರ ಬಗ್ಗೆ ನಮಗೆ ಯೋ ಸ್ವಲ್ಪ ಟೆನ್ಷನ್ ಇದೆ, ರೂಮ್ ಸಿಗ್ತದಾ ಇಲ್ವಾ ಅಂತ. ನೋಡುವ ಏನಾಗ್ತದೆ ಅಂತ. ವಾವ್, ಹೊರಗಡೆ ಎಷ್ಟು ಚಂದ ಕಾಣ್ತಾ ಇದೆಯಲ್ಲ, ತುಂಬ ಚಂದ ಉಂಟು ಹೊರಗಡೆಯ ಇದು ಕಲ್ಲು ಬಂಡೆ ಎಲ್ಲ. ನೋಡಿ ನೋಡಿ ಎಷ್ಟೆಷ್ಟು ದೊಡ್ಡ ಕಲ್ಲು. ವಾವ್, ಇಲ್ಲಿ ಹೋಗ್ಬೇಕು ಅಂತ ಅನಿಸ್ತದೆ, ಅಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡುವಾಗ.
ಅಂತೂ ಇಂತೂ ಸರ್ಕಲ್ ಹತ್ರ ಇಳ್ಕೊಂಡೆವು. ಮಂತ್ರಾಲಯದ ಸರ್ಕಲ್ ಇದು. ಲಗೇಜ್ ಎಲ್ಲ ಹಿಡ್ಕೊಂಡು ಹೋಗ್ತಾ ಇದ್ದೇವೆ. ಈ ದ್ವಾರದ ಒಳಗಡೆ ಲೆಫ್ಟ್ ಸೈಡಲ್ಲಿ ಮಠದ ಕೌಂಟರ್ ಇದೆ. ಅಲ್ಲಿ ತುಂಬ ಜನ ಕರೀತಾ ಇರ್ತಾರೆ, ಲಾಡ್ಜ್ ಇದೆ ಬನ್ನಿ ಬನ್ನಿ ಅಂತ, ಖಾಲಿ ಇದೆ ರೂಮು ಅಂತ. ಆದರೆ ನಾವು ಮಠದೇ ರೂಮ್ ಬೇಕು ಅಂತೇಳಿ ಅಲ್ಲಿ ಹೋದೆವು. ರೂಮ್ ಖಾಲಿ ಇಲ್ಲ, ಹನ್ನೊಂದರಿಂದ ಹನ್ನೆರಡು ಗಂಟೆ ಆಗ್ತದೆ ನಿಮಗೆ ಸಿಗುವಾಗ ಅಂತ ಹೇಳಿದರು. ಆಮೇಲೆ ಬೇರೆ ಕಡೆ ಹೋಗಿ ವಿಚಾರಿಸಿ ಅಂತ ಹೇಳಿದರು. ಅಲ್ಲಿ ಹೋಗಿ ವಿಚಾರಿಸಿದ್ರೆ ಅಲ್ಲಿ ಇಲ್ಲ. ಮತ್ತು ಪುನಃ ಇಲ್ಲಿ ಬಂದು ಹೇಳಿದೆವು, ನೀವು ಕೊಡ್ತೇನೆ ಅಂತ ಹೇಳಿದ್ರಲ್ಲ ಕೊಡಿ ಅಂತ. ಆಮೇಲೆ ಅವರು ಕೊಟ್ಟರು ರೂಮು. ಅಷ್ಟು ಸಾಧಾರಣವಾಗಿದೆ ರೂಮು, ತುಂಬ ಕ್ಲೀನ್ ಅಂತ ಇಲ್ಲ. ಐನೂರು ರೂಪಾಯಿ ರೆಂಟ್, ಐನೂರು ರೂಪಾಯಿ ಡೆಪಾಸಿಟ್ ಒಂದು ದಿನಕ್ಕೆ. ಆದರೆ ಐನೂರು ರೂಪಾಯಿ ವಾಪಸ್ ಕೊಡ್ತಾರೆ ಡೆಪಾಸಿಟ್. ನಾವು ಮತ್ತೆ ಎರಡು ದಿನ ಹಾಲ್ಟ್ ಆಗಬೇಕಾಯಿತು. ನೋಡಿ ನೋಡಿ ಎಷ್ಟು ಕ್ಲೀನ್ ಆಗಿದೆ ಅಂತ. ನಾವು ಹೊರಟು ಮತ್ತೆ ದೇವಸ್ಥಾನದ ಹತ್ರ ಹೋದೆವು. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತೈತೆ ಗೊತ್ತುಂಟಾ, ಇದೆಲ್ಲ ತುಂಬ ಚೆನ್ನಾಗಿದೆ. ಇದನ್ನು ನೋಡುವಾಗ ಸ್ವರ್ಗದಲ್ಲಿದ್ದೇವೆ ಅಂತ ಅನಿಸ್ತದೆ, ಅಷ್ಟು ಚೆನ್ನಾಗಿದೆ ಆಯ್ತಾ ನೋಡ್ಲಿಕ್ಕೆ. ಅಲ್ಲೆಲ್ಲ ಫೋಟೋ ತಗೊಂಡೆವು, ವಿಡಿಯೋ ಮಾಡಿಕೊಂಡೆವು.
ಅಂದರೆ ತುಂಬ ರಶ್ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಮೆಲ್ಲ ಹೋಗುವ ಒಳಗಡೆ, ದೇವಸ್ಥಾನದ ಒಳಗಡೆ ಅಂತ. ಆಮೇಲೆ ಸ್ವಲ್ಪ ಜನ ಕಮ್ಮಿ ಆದ ನಂತರ ಇಲ್ಲೇ ಕೆಳಗಡೆ
ಇಲ್ಲೇ ಕೆಳಗಡೆ ಸ್ವಲ್ಪ ರೈಟಿಗೆ ಮಂಚಲಮ್ಮ ದೇವಸ್ಥಾನ ಇದೆ. ಅಲ್ಲಿಗೆ ಭೇಟಿ ನೀಡಿ ಅಲ್ಲಿಯ ದರ್ಶನ ಪಡೆದು ನಂತರ ಮಠದ ಒಳಗಡೆ ಪ್ರವೇಶ ಮಾಡಬೇಕು. ಅದು ಅಲ್ಲಿಯ ಗ್ರಾಮ ದೇವತೆ ಮಂಚಲಮ್ಮ. ದೇವಸ್ಥಾನಕ್ಕೆ ಹೋಗಿ ನಂತರ ಕ್ಯೂ ಮೂಲಕ ನಾವು ಹೋಗಬೇಕು. ಇವಾಗ ದೇವಸ್ಥಾನದ ಹತ್ರ ದರ್ಶನ ಪಡೆದು ಅಲ್ಲಿ ಸುತ್ತಮುತ್ತ ಎಲ್ಲ ವಿಡಿಯೋ ಮಾಡಿಕೊಂಡೆ. ಆಮೇಲೆ ದೇವರನ್ನು ಸಹ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಪ್ರಸಾದ ಎಲ್ಲ ತಗೊಂಡು ಈ ಕಡೆ ಬಂದು ಮಠದ ಒಳಗಡೆ ಹೋಗಲು ಕ್ಯೂ ಇದೆ. ಕ್ಯೂ ಮೂಲಕ ನಿಂತೆವು. ತುಂಬ ದೊಡ್ಡ ಕ್ಯೂ, ತುಂಬ ರಶ್ ಇತ್ತು.
ರಾಯರ ಮಠವನ್ನು ತಲುಪಿದೆವು. ಒಳಗಡೆ ಇಲ್ಲಿ ಇಳ್ಕೊಂಡು ಬರಬೇಕು. ಒಂದು ಸೈಡಲ್ಲಿ ತುಲಾಭಾರ ಆಗ್ತಾ ಇದೆ. ತುಂಬ ಕ್ಯೂ ಇದೆ. ಗೋಪುರ ಕಾಣ್ತಾ ಇದೆ ರಾಯರ ಮಠದ. ತುಂಬ ಜನ ಇದ್ದಾರೆ. ಮೇಲಿಂದ ಕೆಳಗಡೆ ಹತ್ತಿಕೊಂಡು ಸ್ಟೆಪ್ ಮೂಲಕ ಬರಬೇಕು. ನಂತರ ಕೆಳಗಡೆ ಇಲ್ಲಿ ಮಂತ್ರಾಕ್ಷತೆಯಾಗಿ ಪ್ರಸಾದವನ್ನು ನೀಡ್ತಾರೆ. ರಾಯರಿಗೆ ಸಂಬಂಧಪಟ್ಟ ವಸ್ತುಗಳು. ಇದು ಫುಲ್ ಗ್ಲಾಸ್ ಹಾಕಿ ಇಟ್ಟಿದ್ದಾರೆ, ಯಾರು ಟಚ್ ಮಾಡುವಾಗಿಲ್ಲ. ವಿಡಿಯೋ ಫೋಟೋ ಎಲ್ಲ ತೆಗಿತಾ ಇದ್ದರು, ನಾನು ಸಹ ತಗೊಂಡೆ. ಎಲ್ಲರೂ ತೆಗಿತಿದ್ದಾರೆ ಅಂತೇಳಿ ನಾನು ವಿಡಿಯೋ ಮಾಡಿಕೊಂಡೆ. ಹೊರಗಡೆ ಇಲ್ಲಿ ಅಂಗಡಿಗಳೆಲ್ಲ ಇದೆ. ಮಠದ ಒಳಗಡೆ ಎರಡು ಮೂರು ಶಾಪ್ಗಳಿವೆ. ಫೋಟೋ, ಕುಂಕುಮ, ಮನೆಗೆ ಬೇಕಾದದನ್ನು ತೆಗೆದುಕೊಂಡು ಹೋಗ್ಬೋದು. ನಂತರ ನಾವು ಊಟ ಮಾಡುವ ದಾರಿ ಇದು. ಅಲ್ಲಿ ಪಕ್ಕದಲ್ಲಿ ಟೆಂಪಲ್ ಇದೆ. ಮತ್ತೆ ಇಲ್ಲಿ ನಾಗನ ಕಟ್ಟೆ ಇದೆ.
ಇಲ್ಲಿ ಮುಂದೆ ಊಟದ ಕ್ಯೂ ಅಲ್ಲಿ ಹೋದೆವು. ಅಲ್ಲಿ ಊಟ ಮಾಡಿಕೊಂಡು ರಿಟರ್ನ್ ರೂಮ್ ಕಡೆ ಬಂದೆವು. ಊಟ ಮಾಡಿಕೊಂಡು ನಂತರ ಒಂದು ಫೋಟೋ ಎಲ್ಲ ತಗೊಂಡೆವು ಎಲ್ಲರೂ. ನೈಟ್ ವಾಪಸ್ ಫ್ರೆಶ್ ಅಪ್ ಆಗಿ ನೈಟಿಗೆ ರೆಡಿಯಾಗಿ ಹೋಗ್ತಾ ಇದ್ದೇವೆ. ಇಲ್ಲೆಲ್ಲ ರೂಮ್ಗಳೆಲ್ಲ ಖಾಲಿ ಇದೆ, ಆದರೂ ರೂಮ್ ಇಲ್ಲ ರೂಮ್ ಇಲ್ಲ ಅಂತ ಹೇಳ್ತಾರೆ. ಏನು ಗೊತ್ತಿಲ್ಲ ವಿಷಯ. ಔಟ್ಸೈಡಲ್ಲಿ ತುಂಬ ಕಾಸ್ಟ್ಲಿ, ಐದು ಸಾವಿರದಿಂದ ಹತ್ತು ಸಾವಿರ ತನಕ ಹೇಳ್ತಾರೆ ರೂಮ್ ರೆಂಟ್. ಅಲ್ಲಿ ಅದು ಬೆಳಿಗ್ಗೆಯಿಂದ ಸಂಜೆ ತನಕ ಮಾತ್ರ ಇರ್ತದೆ. ಇವ್ರದ್ದು ಮಠದಾದರೆ ಟ್ವೆಂಟಿ ಫೋರ್ ಅವರ್ಸ್ ಇರ್ತದೆ. ಮಕ್ಕಳೆಲ್ಲ ಖುಷಿ ಖುಷಿಯಲ್ಲಿ ಆಟ ಆಡ್ತಿದ್ರು. ಇಲ್ಲಿ ಯಾರು ಇರಲಿಲ್ಲ ಅಲ್ಲ, ಖಾಲಿ ಖಾಲಿ ಇತ್ತು.
ರೂಮ್ ಹತ್ರ ನಿಂತುಕೊಂಡೆವು. ಮಳೆ ಬರ್ತಾ ಇತ್ತು ಜೋರಾಗಿ, ಅದು ಸ್ವಲ್ಪ ಕಡಿಮೆ ಆಗಲಿ ಅಂತ. ನಮ್ಮ ಜೊತೆ ಛತ್ರಿ ಕೂಡ ಇಲ್ಲ. ಹಾಗೆ ಮತ್ತೆ ಹೋದಾಗ ಸ್ವರ್ಗಕ್ಕೆ ಹೋದ ಥರನೇ ಇತ್ತು ಮಠ. ಮಠ ಅಂತೂ ಲೈಟಿಂಗ್ಸಲ್ಲಿ ಫುಲ್ಲು ಮಿಂಚುತ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಮಾತ್ರ. ನೋಡಲಿಕ್ಕೆ ಕಣ್ಣುಗಳೇ ಸಾಲದು, ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಮಠ. ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲೇ ಇರುವ ಅಂತ ಅನಿಸ್ತಾ ಉಂಟು ನನಗಂತೂ, ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಅಲ್ಲೇ ಇದ್ದು ಅಲ್ಲೇ ಇರುವಂತ ಅನಿಸ್ತಾ ಇತ್ತು ನೈಟ್ ಟೈಮಲ್ಲಿ ಫುಲ್ಲು ಲೈಟಿಂಗ್ಸ್. ಆಗ ಅಷ್ಟೊತ್ತಿಗೆ ನಾಮ ಹಾಕುವವರು ಬಂದರು. ನಾಮ ಹಾಕಿ ಐದು ರೂಪಾಯಿ ತಗೊಂಡ್ರು. ಒಬ್ ಒಂದು ನಾಮಕ್ಕೆ ಐದು ರೂಪಾಯಿ ತಗೊಳ್ತಾರೆ. ಹಾಗೆ ನಾವು ಎಲ್ಲ ನಾಮ ಹಾಕ್ಕೊಂಡೆವು. ನಾನು ವೀಡಿಯೋ ಮಾಡ್ತೇನೆ ಅಂತ ಹೇಳಿದೆ, ಅದಕ್ಕೆ ಅವನು ವಾಪಸ್ ವಾಪಸ್ ಹಾಕ್ತಾ ಇದ್ದಾನೆ. ನನಗೊಂದು ನಾಮ ಹಾಕಿದ. ಮತ್ತು ರಥೋತ್ಸವ ಆಗ್ತಾ ಇತ್ತು ಟೆಂಪಲ್ ಒಳಗಡೆ, ನಾವು ಹೋದೆವು. ಬೆಳ್ಳಿ ರಥ. ರಥೋತ್ಸವವನ್ನು ನೋಡುವುದೊಂದು ಭಾಗ್ಯ ಅಂತ ಹೇಳಬೇಕಷ್ಟೇ. ನಮಗೆ ಅಷ್ಟು ರಶ್ಶಲ್ಲಿ ನಮಗೆ ಒಳಗಡೆ ಹೋಗಿ ನೋಡಲಿಕ್ಕೆ ಆಗ್ತದಾ ಅಂತ ಗೊತ್ತಿರಲಿಲ್ಲ. ಆದರೂ ನಾವು ಒಳಗಡೆ ಬಂದು ನೋಡುವ ಅವಕಾಶ ನಮಗೆ ಸಿಕ್ಕಿತ್ತು. ತುಂಬ ರಶ್ ಇತ್ತು ಮಾತ್ರ. ಮತ್ತೆ ನಾವು ರೂಮಿನ ಕಡೆಗೆ ಹೋಗುವ ಯೋಚನೆಯನ್ನು ಮಾಡಿದೆವು. ಮತ್ತು ಮರುದಿನ ಇದು ಬೆಳಿಗ್ಗೆ ನಾವು ಫ್ರೆಶ್ ಅಪ್ ಆಗಿ ಬಂದು ಟೆಂ ಟೆಂಪಲ್ ಹತ್ರ ಪಟ ಎಲ್ಲ ತೆಕ್ಕೊಂಡು ಮತ್ತು ಪ್ರಸಾದ, ಇದು ಪರಿಮಳ ಪ್ರಸಾದ ಕೌಂಟರ್ ಅಲ್ಲಿ ಹೋಗಿ ಕ್ಯೂ ಅಲ್ಲಿ ನಿಂತು ಅದು ಪರ್ ಹೆಡ್ಡಿಗೆ ತ್ರೀ ಪ್ಯಾಕ್ ಕೊಡ್ತಾರೆ, ತರ್ಟಿ ರುಪೀಸ್. ಒಂದು ಪ್ಯಾಕಿಗೆ ತರ್ಟಿ ರುಪೀಸ್. ಪ್ರಸಾದ ತಗೊಂಡು ಹತ್ತಿರದಲ್ಲಿ ಐದು ದೇವಸ್ಥಾನಗಳಿಗೆ ಭೇಟಿ ನೀಡಿದೆವು. ಅದು ಮುಂದಿನ ಭಾಗದಲ್ಲಿ ನಾನು ಆ ವಿಡಿಯೋವನ್ನು ಹಾಕ್ತೇನೆ, ನೀವು ಸಪೋರ್ಟ್ ಮಾಡಿ. Thank you all.